ಎಲ್ಲ ಪುಸ್ತಕ ಪ್ರೇಮಿಗಳಿಗೆ ನಮಸ್ಕಾರಗಳು. ಕನ್ನಡದ ಭಗವದ್ಗೀತೆ ಎಂದೇ ಹೆಸರಾಗಿರುವ ಮಂಕುತಿಮ್ಮನ ಕಗ್ಗ ಯುಗದ ಕವಿ ಡಿ ವಿ ಜಿ ಗುಂಡಪ್ಪನವರು ಮೇರುಕೃತಿಯಾಗಿದೆ. ನೂರ ಹನ್ನೊಂದನೆಯ ಕಗ್ಗ ವಿದ್ಯುತ್ ದೀಪ್ತಿ ಮಿಡಿಯೆ. ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳಿದ್ದಾರೆ: ಜಡ ಎಂದರೇನು? ಚೈತನ್ಯವು ವಿರಾಮದಲ್ಲಿ ಮಲಗಿದರೆ ಅದೇ ಜಡ. ಆದರೆ ಅಲ್ಲಿ ಚೈತನ್ಯದ ಅಗ್ನಿ ಮಿಡಿಯುತ್ತಿರುವುದು ಪರಸತ್ವ ಎಂಬ ವಿದ್ಯುಚ್ಛಕ್ತಿ. ಮಿಡಿಯಲು ಆ ಜಡವಸ್ತು ಜೀವಿಯಂತೆ ನಡೆಯುವುದು. ಮೇಲ್ನೋಟಕ್ಕೆ ಕಾಣುವಂತೆ ಇದು ಕೇವಲ ಜಡವಲ್ಲ, ಅಂತರ್ಯದ ಜೀವ ಜಲದ ಗಿಡಯಾಗಿದೆ ಎಂದಿದ್ದಾರೆ. ನೂರ ಹನ್ನೆರಡನೆಯ ಕಗ್ಗ ಹಿಮಾಲಯದ ಮಹಿಮೆ. ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳುತ್ತಾರೆ: ಹಿಮಾಲಯದ ಶೈತ್ಯದಿಂದಿದ್ದರೂ ಅದರಲ್ಲಿ ಚೈತನ್ಯ ಎಂಬ ಅಗ್ನಿಕಣವಿದೆ. ಅದು ಭೂಮಿಗೆ ಹಿತವನ್ನು ಬಯಸಿದರೆ ಸ್ಥಿಮಿತದಿಂದಿದೆ. ಆ ಸಾತ್ವಿಕ ಗುಣ ಗಂಭೀರವಾದದ್ದು, ಅದೊಂದು ಜ್ಞಾನನಿಧಿಯಾಗಿದೆ ಎನ್ನುತ್ತಾರೆ. ನೂರ ಹದಿಮೂರನೆಯ ಕಗ್ಗ ತತ್ವದ ಮೂಲ. ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳುತ್ತಾರೆ: ವಿಜ್ಞಾನಿಯು ವಿಶ್ವದಲ್ಲಿರುವ ಅಣುಶಕ್ತಿಗಳನ್ನು ಎಣಿಸುವವನು, ಭೂತಶಕ್ತಿಗಳ ಗುಣಿಸುವವನು. ಆದ್ದರಿಂದ ಪ್ರಯೋಜನ ಏನು? ಎಣಿಸಲು ಅಸಾಧ್ಯವಾದ ಮಹಾಶಕ್ತಿಯು ಪುರಾತನವಾದ ತತ್ವದಲ್ಲಿ ಅಡಗಿದೆ ಎನ್ನುತ್ತಾರೆ. ನೂರ ಹದಿನಾಲ್ಕನೆಯ ಕಗ್ಗ ದೃಷ್ಟಿಸತ್ವದೊಳಿರಲಿ. ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳುತ್ತಾರೆ: ಸೃಷ್ಟಿರೂಪದ ಅವತಾರಗಳಲ್ಲಿ ಏಕಕ್ರಮ ಇಲ್ಲ, ಆದರೂ ನಷ್ಟವಿಲ್ಲ. ಆದರೆ ಒಂದೇ ಗುರಿಯಿದೆ. ಸತ್ವವು ಶಿಷ್ಟವಾದದ್ದಾಗಿದೆ, ರೂಪವು ಅದನ್ನು ಸೋಕದು. ನಮ್ಮ ದೃಷ್ಟಿಯು ಸತ್ವದಲ್ಲಿ ಇರಲಿ. ನೋಡುವ ಕಂಗಳಲ್ಲಿ ನಿಷ್ಕಲ್ಮತೆ ಇದ್ದಾಗ ಜಗತ್ತೇ ಸುಂದರವಾಗಿರುವುದು. ಕಣ್ಣು ದೋಷದಿಂದಾಗಿ, ಮನಸ್ಥಿತಿಯಿಂದಾಗಿ ಎಲ್ಲದರಲ್ಲೂ ಕುಂದು ಎಣಿಸಬಹುದು ಎನ್ನುತ್ತಾರೆ. ನೂರ ಹದಿನೈದನೆಯ ಕಗ್ಗ ನಭವಿಕೃತಿ. ಡಿ ವಿ ಜಿ ಗುಂಡಪ್ಪನವರು ಇದರ ಬಗ್ಗೆ ಹೀಗೆ ಹೇಳಿದ್ದಾರೆ: ಗಾಳಿ ಬೀಸಿದಾಗ ಆಕಾಶದ ಮೋಡಗಳು ನಾನಾ ರೂಪ ತಾಳುವವು. ಇದೇ ನಭವಿಕೃತಿ. ಸೃಷ್ಟಿಯಲ್ಲಿ ಕ್ರಿಮಿಬೀಜದಿಂದ ಹಿಡಿದು ಮೀನು, ಮೃಗ, ಮಾನವರ ತನಕ ವಿಕಾಸವಾಗಿದೆ. ಸೃಷ್ಟಿವಿಧಾನದ ರೀತಿ ನೀತಿಗಳು ಏನೇ ಇರಲಿ, ಅದು ಸತ್ವವನ್ನು ಮಾತ್ರ ಸವೆಯಲಾರದ್ದು ಎಂದಿದ್ದಾರೆ. ನೂರ ಹದಿನಾರನೆಯ ಕಗ್ಗ ಪರಸತ್ವ ಶಕ್ತಿಲೀಲೆ. ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳಿದ್ದಾರೆ: ಪರಮಾಣುಗಳಿಂದ ಇಡೀ ಪ್ರಪಂಚವನ್ನು ಸಂಯೋಜಿಸುವುದು, ತಾನು ಮರೆಯಲ್ಲಿದ್ದುಕೊಂಡು ಸೃಷ್ಟಿಯಂತ್ರವನ್ನು ನಡೆಸುವುದು. ಚೈತನ್ಯವು ಸೃಷ್ಟಿಲೀಲೆಯಲ್ಲಿ ಜೀವವಾಗಿದೆ. ಒಟ್ಟಾರೆ ಇದು ಪರಸತ್ವದ ಶಕ್ತಿಯಾಗಿದೆ ಎನ್ನುತ್ತಾರೆ. ನೂರ ಹದಿನೇಳನೆಯ ಕಗ್ಗ ಚೈತನ್ಯ ವಿಶ್ವ. ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳುತ್ತಾರೆ: ನಮ್ಮ ಒಡಲಿನ ಯಾವುದೇ ಒಂದು ಅಂಗಭಾಗದಲ್ಲಿ ಜೀವ ಸ್ಥಾಪನೆಗೊಂಡಿಲ್ಲ. ಅದು ಪಾದದಿಂದ ಹಿಡಿದು ಶಿರದ ತನಕ ತುಂಬಿಕೊಂಡಿರುವುದು. ಹಾಗೆಯೇ ಚೈತನ್ಯವು ವಿಶ್ವದ ಎಲ್ಲೆಡೆಯೂ ತುಂಬಿಕೊಂಡಿರುವುದು. ಅದು ಅಂಟಿಕೊಳ್ಳದೆ ಸತ್ಯ.
ನೂರ ಹದಿನೆಂಟನೆಯ ಕಗ್ಗ ಸೂಕ್ಷ್ಮ ವಿಚಾರದ ಬಗ್ಗೆ. ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳಿದ್ದಾರೆ, ಈ ಲೋಕದ ಪೋಷಣೆ ಸೂರ್ಯನಿಂದ ಮಾತ್ರವಲ್ಲ, ಭೂಮಿ ಮಾತ್ರದಿಂದಲೂ ಅಲ್ಲ, ಸೂರ್ಯ ಭೂಮಿಗಳ ಸಾಕಾರದಿಂದ ಮಾತ್ರ. ನಾನಾ ಶಕ್ತಿ ರಹಸ್ಯಗಳು ಒಗ್ಗೂಡಿದರೆ ಜೀವನದ ರಕ್ಷಣೆ. ಇದು ತರ್ಕಕ್ಕೆ ಸಿಗದ ಸೂಕ್ಷ್ಮ ವಿಚಾರವಾಗಿದೆ ಎನ್ನುತ್ತಾರೆ. ನೂರ ಹತ್ತೊಂಬತ್ತನೆಯ ಕಗ್ಗ ಉತ್ಪನ್ನಗಳ ಬಗ್ಗೆ. ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳುತ್ತಾರೆ, ನಾವು ಉಣ್ಣುವ ಅನ್ನ, ಕುಡಿಯುವ ನೀರು, ಉಸಿರಾಡುವ ಗಾಳಿ, ಉಡುವ ಬಟ್ಟೆ ಇವುಗಳು ಭೂಮಿ ಮತ್ತು ಆಕಾಶವೆಂಬ ಯಂತ್ರಶಾಲೆಯಲ್ಲಿ ಸಿದ್ಧವಾದ ಉತ್ಪನ್ನಗಳಾಗಿರುವುದು. ಇವನ್ನು ಬಳಸುವ ಜೀವಿಗಳು ಭೂಮಿ ಆಕಾಶಗಳ ಮಕ್ಕಳಾಗಿರುವುದು. ಪ್ರಕೃತಿ ಮಾತೆಯ ಶಿಶುಗಳಾದ ನಮಗೆ ಅದು ಏನೆಲ್ಲವನ್ನು ಕೊಡುತ್ತದೆ, ಹೇಗೆಲ್ಲ ಸಲಹುತ್ತದೆ ಎಂಬುದರ ಬಗ್ಗೆ ತಿಳಿಸಿಕೊಡುತ್ತದೆ. ನೂರ ಇಪ್ಪತ್ತನೆಯ ಕಗ್ಗ ಯಂತ್ರ ಏಕೆ ರಚಿಸಿದ? ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳುತ್ತಾರೆ, ನಿನ್ನೊಳಗೆ ಲೋಕದಲ್ಲಿರುವ ಎಲ್ಲವೂ ಸೂಕ್ಷ್ಮಗತಿಯಿಂದ ಸೇರಿ ಪಾಕ ಮಾಡುವ ಕ್ರಿಯೆಯು ಎಡಬಿಡದೆ ನಡೆಯುತ್ತಿದೆ. ಸಾಕು ಬೇಕು ಎಂಬೆಲ್ಲವನ್ನು ಅರಿಯುವಂತೆ ಮಾಡಿದ ಈ ಯಂತ್ರವನ್ನು ಬ್ರಹ್ಮನು ಏಕೆ ನಿರ್ಮಿಸಿದ್ದಾನೆ ಎಂಬುದು. ಇದೇ ಥರದ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಎಲ್ಲ ಪುಸ್ತಕ ಪ್ರೇಮಿಗಳಿಗೂ ತುಂಬು ಹೃದಯದ ಧನ್ಯವಾದ.